ಎಲ್ರಿಗೂ ನಮಸ್ಕಾರ ಪುನೀತ್ ಕೆರೆಹಳ್ಳಿ ಅನ್ನೋ ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಇತ್ತೀಚೆಗೆ ಯಾವ ರೀತಿ ಪಾಪ್ಯುಲರ್ ಇದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ ಸೌಜನ್ಯ ಕೇಸಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ ಹಾಗೆ ಸೌಜನ್ಯ ಕೇಸಲ್ಲಿ ನಾನು ಮಾತಾಡ್ತಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಅಗೇನಿಸ್ಟ್ ಒಂದು ಏನು ಅಂದ್ರೆ ಜನನು ಕೂಡ ನಂಬ್ಲಿಲ್ಲ ಬಾಯಿ ಬಂದಂಗೆ ಉಗಿದ್ರು ಅಂತ ಒಂದು ಪ್ರೊಪಗ್ಯಾಂಡವನ್ನ ಮಾಡಿ ಈ ಕೆಲವೊಂದಷ್ಟು ಹಿಂದುತ್ವವನ್ನ ಉಳಿಸ್ತೀವಿ ಅಂತ ಯಾರು ಹೇಳ್ತಾ ಇದ್ರು ಅವರೆಲ್ಲರ ಬಣ್ಣವನ್ನ ಮುಖವಾಡವನ್ನ ಸೌಜನ್ಯ ಕಳಿಸಿದಾಳೆ ಇವತ್ತು ನನಗೆ ಅಂದ್ರೆ ತಡರಾತ್ರಿಯಲ್ಲಿ ಒಂದು ಪೋಸ್ಟ್ ಮಾಡಿರೋದು ಒಂದು ವಿಡಿಯೋ ನನ್ನನ್ನ ರೀಚ್ ಆಗತ್ತೆ ಆ ಟ್ಯಾಗ್ ಅನ್ನ ನೋಡಿದ ತಕ್ಷಣ ನನಗೆ ಈ ಮನುಷ್ಯಂಗೆ ಇನ್ನಂದ್ರೆ ಅಂದ್ರೆ ಒಂದು ಹಿಂದೂ ಆಗಿ ಕೊಡ್ಬೇಕಾಗಿರುವಂತ ರೆಸ್ಪೆಕ್ಟ್ ಅನ್ನ ಕೊಡಬಾರ್ದು ಅಂತ ಮನಸ್ಸಲ್ಲಿ ಇದ್ರು ಕೂಡ ಬಟ್ ನಾನು ಸಂಸ್ಕಾರ ಒಂದು ಬಹುವಚನ ಕೊಟ್ಟು ಮಾತಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪುನೀತ್ ಕೆರೆಹಳ್ಳಿ ಒಂದು ವಿಡಿಯೋವನ್ನ ಒಂದು ಟ್ವೀಟ್ ಅನ್ನ ನಾನು ರಿಟ್ವೀಟ್ ಮಾಡಿದ್ದೀನಿ ಅದಕ್ಕೆ ನ್ಯಾಷನಲಿಸಮ್ ಟ್ರೂ ನ್ಯಾಷನಲಿಸಮ್ ವರ್ಸಸ್ ಪೊಲಿಟಿಕ್ಸ್ ಅನ್ನುವಂತಹ ಲೈನ್ ಅನ್ನ ಕೊಟ್ಟು ಟ್ವಿಟರ್ ನಲ್ಲಿ ಶೇರ್ ಮಾಡಿದ್ದಾರೆ ಹಾಗೆ ಅದು ಯಾವುದೋ ಒಂದು ಫೇಕ್ ಅಕೌಂಟ್ ಇಂದ ಅಂದ್ರೆ ಅದು ಭಾರತದ ಆರ್ಮಿಯಿಂದ ಯಾರು ಪೋಸ್ಟ್ ಮಾಡಿದ್ದಾರೆ ಅವ್ರದ್ದು ಆಗಿರ್ಲಿಲ್ಲ ಪಾಕಿಸ್ತಾನದ ಒಂದು ಪ್ರೊಪಗ್ಯಾಂಡ ಆಗಿತ್ತು ಅನ್ನುವಂಥದ್ದು ಅದನ್ನ ಡಿಕೋಡ್ ಮಾಡಕ್ಕೆ ಎಷ್ಟೋ ಜನರಿಗೆ ಟೈಮ್ ತಗೊಂಡಿದೆ ಅದು ಟೈಮ್ ತಗೊಂಡಾಗಿ ಇದು ಸತ್ಯ ಅಲ್ಲ ಅಂತ ಗೊತ್ತಾದ್ಮೇಲೆ ನಾನು ಅದನ್ನ ಡಿಲೀಟ್ ಮಾಡಿದೀನಿ ಹಾಗೆ ಈ ವ್ಯಕ್ತಿ ಅದನ್ನ ಅಲ್ಲಿಗೆ ಇಟ್ಕೊಂಡು ಎಷ್ಟೋ ಜನ ಅದನ್ನ ರೀಟ್ವೀಟ್ ಮಾಡಿದ್ರು ಅದನ್ನ ಬಿಟ್ಬಿಟ್ಟು ನಾನು ಗೌರಿ ಪಾಲಾದ ಸೌಮ್ಯ ಹೆಗಡೆ ಅಂತ ಏನ್ ಮಾತಾಡಿದೀರಾ ನೀವು ಪುನೀತ್ ಕೆರೆಹಳ್ಳಿ ಫಸ್ಟ್ ಆಫ್ ಆಲ್ ನನ್ನ ಬಗ್ಗೆ ನಿಮ್ಗೆ ಗೊತ್ತೇ ಇಲ್ಲ ಅಂತಂದ್ರೆ ನಿಮ್ಗೆ ಈ ವಿಡಿಯೋ ಮಾಡಿ ಅಂತ ಹೇಳಿ ಯಾವ ಟಿವಿ ಅಕ್ರಮದ ತಗಡೆ ಹೇಳಿದಾನು ಅವನಿಗೆ ಹೇಳಿ ಫಸ್ಟ್ ಆಫ್ ಆಲ್ ನಿಮ್ಮ ಪ್ರೊಪೋಗ್ಯಾಂಡಾ ಹೆಂಗ್ ವರ್ಕ್ ಆಗುತ್ತೆ ಹಿಂದುತ್ವದ ಹೆಸರಲ್ಲಿ ನೀವು ಮಾಡ್ತಾ ಇರುವಂತಹ ಅಕ್ರಮ ದಂಧೆಗಳು ಏನು ಅದಕ್ಕೆ ಯಾರ್ಯಾರು ಫಂಡ್ ಮಾಡ್ತಾರೆ ಯಾವ ರೀತಿ ನಿಮ್ಮ ಈ ನೆಕ್ಸಸ್ ಎಲ್ಲದು ವರ್ಕ್ ಆಗುತ್ತೆ ಇದೆಲ್ಲದೂ ನನಗೆ ಗೊತ್ತಿದೆ ಜೊತೆಗೆ ನನ್ನ ಅಗೇನೆಸ್ಟ್ ನೀವೇನ್ ಪ್ರೊಪೊಗ್ಯಾಂಡಾ ಮಾಡಿದಿರಾ ಅದನ್ನ ಲೀಗಲಿ ಯಾರನ್ನ ಹೇಗೆ ಮಾತಾಡಿಸ್ಬೇಕು ಹಾಗೆ ಮಾತಾಡಿಸ್ತೀನಿ ಈಗ ನೀವು ಯಾವ ಸರಿಯಾದ ಪಾಯಿಂಟ್ ಅನ್ನ ಇಟ್ಕೊಂಡು ಮಾತಾಡ್ತಾರೆ ಅಂಥವ್ರನ್ನ ದೇಶದ್ರೋಹಿ ಅಂತ ಕರೆಯೋದು ಅಥವಾ ಧರ್ಮದ್ರೋಹಿ ಅಂತ ಕರೆಯೋದು ನಿಮ್ಮ ಪ್ಯಾಟರ್ನ್ ಜನರಿಗೂ ಗೊತ್ತಾಗಿದೆ ಯಾಕೆಂತಂದ್ರೆ ಸೌಜನ್ಯ ಕೇಸಲ್ಲಿ ನಿಮ್ಮಂಥವರೆಲ್ಲ ಏನೇನ್ ಹೇಳಿಕೆ ಕೊಟ್ಟಿದ್ದೀರಾ ಅನ್ನೋದನ್ನ ಜನ ನೋಡಿದ್ದಾರೆ ಜೊತೆಗೆ ನನ್ಗೆ ನಿಮ್ಮಂಥವ್ರ ಜೊತೆ ಮಾತಾಡಕ್ಕೆ ಇಷ್ಟನೂ ಇಲ್ಲ ಅಥವಾ ಆ ರೀತಿ ಏನು ಅಹ್ ಕೊಚ್ಚಿಗೆ ಕಲ್ಲಾಕೋದಿರತ್ತಲ್ವಾ ಬಟ್ ಕೆಲವು ಸರ್ತಿ ಈಗ ಈ ನಾನು ಹೇಳ್ದೆ ಅಲ್ಲ ಕೆಲವು ಸರ್ತಿ ವಾರ್ ಅನ್ನೋದೇ ಎಲ್ಲದನ್ನ ಸರಿ ಮಾಡುತ್ತೆ ನಾವು ಎಲ್ಲ ಶಾಂತಿ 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 ಅಂದ್ರು ಕೊನೆಗೆ ಮಹಾಭಾರತ ಮುಗಿದಿದ್ದು ಕುರುಕ್ಷೇತ್ರ ಯುದ್ಧದಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ ಸರಿಯಾಗಿ ಎರಡೂ ಕಿವಿಯನ್ನ ಇಟ್ಟು ಕೇಳಿಸ್ಕೊಳ್ಳಿ ಫಸ್ಟ್ ಆಫ್ ಆಲ್ ಯಾರು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ದರಿದ್ರ ದಂಧೆಯನ್ನ ಮಾಡಿ ಅದರಲ್ಲಿ ಒಳಗಡೆ ಆಗಿದ್ರು ಅಂಥವರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋಕೆ ಧೈರ್ಯನೂ ಇರಬಾರ್ದು ಹಕ್ಕು ಇರಬಾರ್ದು ನೆಕ್ಸ್ಟ್ ನಾನು ಗೌರಿ ಪಾಲಾದ ಸೌಮ್ಯ ಹೆಗಡೆ ಅಂತ ಹೇಳಕ್ಕೆ ನೀವ್ ಯಾರು ಇವರು ಗೌರಿ ಅಂತಂದ್ರೆ ನನಗೆ ಸಂಬಂಧ ಇಲ್ಲದೆ ಇರುವಂತಹ ವ್ಯಕ್ತಿಯನ್ನ ನಿಮಗೆ ಗೊತ್ತಿಲ್ಲದೆ ನನ್ನ ಹಿನ್ನೆಲೆ ಗೊತ್ತಲ್ಲದೆ ನನ್ನ ಹಿಂದುತ್ವ ಗೊತ್ತಿಲ್ಲದೆ ನನ್ನ ದೇಶ ಪ್ರೇಮ ಗೊತ್ತಿಲ್ಲದಕ್ಕೆ ಇದಕ್ಕೆ ಟ್ಯಾಗ್ ಮಾಡೋಕೆ ನೀನ್ ಯಾರು ನಿಮಗೆ ಪಿ ಐ ಎಂ ಪಿ ಅನ್ನೋ ಟ್ಯಾಗ್ ಅನ್ನ ಇಡೀ ಕರ್ನಾಟಕ ಕೊಟ್ಟಾದ ಮೇಲೆ ಬೇರೆಯವರಿಗೆ ನೀವು ಲೆಫ್ಟಿಸ್ಟ್ ನೀವು ಲಿಬರಲ್ ನೀವು ದೇಶದ್ರೋಹಿ ನೀವು ಸನಾತನ ಧರ್ಮ ವಿರೋಧಿ ಅಂತ ಹೇಳಕ್ಕೆ ನೀವ್ ನೀವ್ಯಾರ್ರೀ ಮೊದಲು ನಿಮ್ಮ ನಿಮ್ಮ ಬುಡದಲ್ಲಿ ಏನೇನಿದೆ ಅನ್ನೋದನ್ನ ನೋಡ್ಕೊಡಿ ಅಂಡ್ ಜೊತೆಗೆ ನೀವ್ ಇದೆಲ್ಲಾ ಪ್ಲಾನ್ ಮಾಡಿಕೊಂಡು ಇದ್ರ ಹಿಂದ್ಗಡೆ ಯಾರ್ಯಾರಿದ್ದಾರೆ ಯಾವ ಟಿ ವಿ ಅಕ್ರಮದ ಮದೇಶ್ ಅಕ್ರಮ ತಗಡೆ ಅಂಡ್ ಟೀಮ್ ಅಂಡ್ ಮತ್ತೆ ಯಾರು ಕೊರಗಜ್ಜನ ಸ್ಥಾನದಲ್ಲಿ ನಿಂತ್ಕೊಂಡು ಆ ತರ ಭಾಷಣಗಳನ್ನ ಮಾಡಿದ್ರಲ್ಲ ಹಿಂದುತ್ವ ಅಂತಂದ್ರೆ ಸತ್ಯ ಮಾನವೀಯತೆ ಆ ಮಾನವೀಯತೆಯನ್ನ ಬಿಟ್ಟು ನಿಮ್ ನಿಮ್ ಬೇಳೆ ಬೇಯಿಸ್ಕೊಡ್ಬೇಕು ನಿಮ್ ನಿಮ್ದು ಹೊಟ್ಟೆ ಪಾಡನ್ನ ನೋಡ್ಕೋಬೇಕು ಹೊಟ್ಟೆ ಪಾಡಲ್ಲ ನೋಡ್ಕೊಳ್ತಾ ಇರೋದು ನೀವು ನಾನೊಂದು ಓಪನ್ ಚಾಲೆಂಜ್ ಹಾಕ್ತೀನಿ ನಾನು ನನ್ನ ಇನ್ಕಮ್ ಅನ್ನ ಡಿಕ್ಲೇರ್ ಮಾಡಕ್ ಇದ್ದೀನಿ ನಾನು ಪೂರ್ತಿ ಐ ಟಿ ರಿಟರ್ನ್ಸ್ ಅನ್ನ ಏನೇನು ಎಲ್ಲೆಲ್ಲಿಂದ ನನ್ಗೆ ಇನ್ಕಮ್ ಇದೆ ಅನ್ನೋದನ್ನ ಪೂರ್ತಿ ನಾನು ಹೇಳಕ್ ಇದ್ದೀನಿ ನೀವು ಅಲ್ಲಿ ಒಬ್ಬರಾದ್ರೂ ಹೇಳಕ್ ಇದ್ದೀರಾ ನಂದು ಕ್ವೆಶನ್ಸ್ ಬರುತ್ತೆ ಈ ತರದ ವಿಡಿಯೋ ಇನ್ನು ಸೀರೀಸ್ ಅಲ್ಲಿ ಬರುತ್ತೆ ಬಿಕಾಸ್ ನೀವು ಒಬ್ಬರನ್ನ ಒಬ್ಬ ಟ್ರೂ ಪೇಟ್ರಿಯೋಟ್ ಅನ್ನ ಒಬ್ಬ ಟ್ರೂ ಸನಾತನಿಯನ್ನ ಕ್ವೆಶ್ಚನ್ ಮಾಡ್ತಾ ಇದ್ದೀರಾ ಆ ಕ್ವೆಶ್ಚನ್ಗೆ ನಿಮ್ಮೆಲ್ಲರ ಮುಖವಾಡವನ್ನ ನಾನು ಇಷ್ಟು ದಿವಸ ಕಾಯ್ತಾ ಇದ್ದೆ ಇಲ್ಲಿವರೆಗೂ ಅಂದ್ರೆ ನಿಮ್ ಕಾಲ್ ಕೆಳಗಡೆ ನೀವೇ ಇವಾಗ ಕಲ್ಲು ಹಾಕೊಂಡಿದ್ದೀರಾ ನಾನೂ ಗೌರಿ ಪಾಲಾದ ಸೌಮ್ಯಾ ಕೃಷ್ಣ ಹೆಗಡೆ ನಾನು ಯಾರ್ದು ಪಾಲಲ್ಲ ನಾನ್ ಯಾವತ್ತಿದ್ರೂ ಕೂಡ ಶ್ರೀ ಕೃಷ್ಣ ಪರಮಾತ್ಮ ಹೇಳುವಂತಹ ಸನಾತನ ಧರ್ಮದ್ದು ಇದ್ರ ಮೂಲಕ ನನ್ನ ತೇಜೋವಧೆ ಮಾಡ್ಬಿಡ್ಬಹುದು ಇವಳು ದೇಶದ್ರೋಹಿ ಧರ್ಮದ್ರೋಹಿ ಅಂತ ಹೇಳ್ಬಹುದು ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಂಡ್ ಹೇಳಿದ ತಕ್ಷಣ ನಾನು ಇದ್ಯಾವುದನ್ನು ವಿಡಿಯೋ ಮಾಡಿ ಅಲ್ಲಲ್ಲಿಗೆ ಬಿಡೋಳಲ್ಲ ಎಲ್ಲರನ್ನು ಕಾನೂನಿನ ಕಟಕಟೆಯಲ್ಲಿ ತಂದು ನಿಲ್ಸ್ತೀನಿ ಇನ್ನು ನೆಕ್ಸ್ಟ್ ಟೈಮ್ ನನ್ನ ಹೆಸರು ತೆಗೆಯೋದು ಅಥವಾ ನನ್ನ ಬಗ್ಗೆ ಬೇರೆ ನರೇಶನ್ ಕೊಡುವಂತಹ ನಿಮ್ದೇನಾದ್ರು ಇತ್ತು ಅಂತಂದ್ರೆ ನಿಮ್ಮ ಹಿನ್ನೆಲೆಯನ್ನ ಯಾವ ರೀತಿ ಕೆದಕ್ತೀನಿ ಅಂತಂದ್ರೆ ಇವು ಆಲ್ರೆಡಿ ಗೊತ್ತು ನಿಮ್ ಬಗ್ಗೆ ಮೊನ್ನೆ ಉಜ್ರೆಗೆ ನೀವು ಅಲ್ಲಿ ಹೋಗಿ ಓಡ್ ಬಂದಿದ್ದು ಆಮೇಲೆ ಅಲ್ಲಿ ನಿಮ್ ಬಗ್ಗೆ ಏನೇನ್ ಘೋಷಣೆ ಕೂಗಿದ್ದಾರೆ ಇದೆಲ್ಲದನ್ನ ಕೇಳ್ಕೊಂಡಾಗ ನಿಮ್ಗೆ ಒಂದು ಭಯ ಭಕ್ತಿ ಇರ್ಬೇಕಾಗತ್ತೆ ಕರ್ಮ ಅನ್ನೋದು ಸತ್ಯ ಧರ್ಮ ಅನ್ನೋದು ಆ ಕರ್ಮ ಅನ್ನೋದ್ರ ಕಾನ್ಸೆಪ್ಟ್ ಮೇಲೆ ಇರೋದು ಸೊ ನಿಮ್ಮ ಕರ್ಮ ಹತ್ರ ಬಂದಿದೆ ಅದಕ್ಕೋಸ್ಕರ ನನ್ನ ವಿಷಯನು ತೆಗೆದಿದ್ದೀರಾ ಅಂತ ನಾನು ಅನ್ಕೊಳ್ತೀನಿ ಅಂಡ್ ಈ ಒಂದು ಟ್ವೀಟ್ ಅನ್ನೋದ್ರ ಮೇಲೆ ಅದು ಪ್ರೊಪಗ್ಯಾಂಡ ಪಾಕಿಸ್ತಾನದ ಕಡೆಯಿಂದ ಆಗಿರುವಂತಹ ಪ್ರೊಪಗ್ಯಾಂಡ ಅಂತ ಎಷ್ಟೋ ಜನರಿಗೆ ಗೊತ್ತಿರಲಿಲ್ಲ ಗೊತ್ತಾದ ತಕ್ಷಣ ನಾನು ಅದನ್ನ ಡಿಲೀಟ್ ಮಾಡಿದಿನಿ ಅದರ ಅರ್ಥ ಏನು ನಾನು ನಿಮ್ಮ ತರ ಫೇಕ್ ನ್ಯೂಸ್ ಅನ್ನ ದಂಧೆ ಮಾಡ್ಕೊಂಡಿಲ್ಲ ನನ್ಗೆ ಗೊತ್ತಿರ್ಲಿಲ್ಲ ಅದು ಈ ರೀತಿ ಹಾಗೆ ಕಾಶ್ಮೀರದ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನಾನು ಕಾಶ್ಮೀರದಲ್ಲಿ ನಿಂತ್ಕೊಂಡು ನೋಡಿದ್ದೀನಿ ಒಬ್ಬ ಟೂರಿಸ್ಟ್ ಆಗಿ ನೋಡಿದ್ದೀನಿ ಅಲ್ಲಿ ಒಬ್ಬ ವ್ಯಕ್ತಿ ಶ್ರೀನಗರದಲ್ಲಿ ಸಿಆರ್ಪಿಎಫ್ ಪಿ ಎಫ್ ಯೋಧರ ನಡುವೆ ನಿತ್ಕೊಂಡು ನನ್ಗೆ ಧಮಕಿ ಹಾಕಿದಿದ ಅದನ್ನ ನಾನು ಫೇಸ್ ಮಾಡಿದ್ದೀನಿ ಜೊತೆಗೆ ಅಲ್ಲಿ ಕಣಿವೆಗಳು ಹೇಗಿವೆ ಅಲ್ಲಿನ ಜನಜೀವನ ಹೇಗಿದೆ ಇದೆಲ್ಲದೂ ನನಗೆ ಗೊತ್ತಿದೆ ಆದ್ರೆ ನಿಮ್ಮಂಥವ್ರು ಎಲ್ಲದಕ್ಕೂ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಿ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಯಾವ ಒಂದು ವಿಷಯದಲ್ಲಿ ನಾವು ಆಗಿ ನಿಂತ್ಕೊಂಡು ಆಲೋಚನೆ ಮಾಡಬೇಕು ಅಲ್ಲಿ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ್ರು ಕರೆಕ್ಟ್ ಆದ್ರೆ ಹೇಳಿದ್ದೇನು ಮೋದಿ ಅವ್ರಿಗೆ ಹೋಗಿ ಹೇಳು ಅಂತ ಹೇಳದ್ ಮೇಲೆ ಆ ಸಾವಿನ ಮೇಲೆ ಆ ನೋವಿನ ಮೇಲೆ ನೀವು ಭಾರತದ ಒಳಗಡೆ ಹಿಂದೂ ಮುಸ್ಲಿಂ ಮಾಡಿ ಗಲಾಟೆ ಮಾಡಿಸಿ ಇಲ್ಲಿ ಒಳಗಡೆ ಡಿಸ್ಟರ್ಬೆನ್ಸ್ ಅನ್ನ ಕ್ರಿಯೇಟ್ ಮಾಡುವಂತಹ ದೇಶದ್ರೋಹಿಗಳು ನೀವು ನೀವು ದೇಶದ್ರೋಹಿಗಳು ನಿಮಗೂ ಪಾಕಿಸ್ತಾನದವರಿಗೂ ಯಾವ ಡಿಫ್ರೆನ್ಸ್ ಇಲ್ಲ ನೀವು ನನ್ನನ್ನ ಗೌರಿ ಅಂತ ಹೇಳ್ಬೇಡಿ ನಾನು ಯಾರನ್ನ ಕೂಡ ಫಾಲೋ ಮಾಡೋದಿಲ್ಲ ನಿಮ್ಮಂತಹ ಸಾವಿರಾರು ವ್ಯಕ್ತಿಗಳು ಅದ್ ಏನೇ ಪ್ರೋಗ್ರಾಮ್ ಅಂತ ಕರೆದ್ರೂ ಕೂಡ ನಾನು ಚೀತು ಅಂತ ಉಗ್ದವಳು ನಾನು ಬಂದೂ ಇಲ್ಲ ಫಸ್ಟ್ ಆಫ್ ಆಲ್ ಏನ್ ಆಡಿಯೋ ಹಾಕಿದ್ದಾರೆ ನಾನು ಒಂದು ಭಾಷಣ ಮಾಡೋಕೆ ಎಪ್ಪತ್ತು ಸಾವಿರ ಚಾರ್ಜ್ ಮಾಡ್ತೀನಿ ಅಂತ ನಾನ್ ಎಲ್ ಭಾಷಣ ಮಾಡೋದ್ ನೋಡಿದೀರಾ ನೀವೆಲ್ಲ ಎಲ್ ಮಾಡಿದೀನಿ ನಾನು ಯಾವ ನಿಮ್ಮ ಸೋ ಕೋಲ್ಡ್ ರೈಟ್ವಿಂಗ್ ಅಂತ ಏನ್ ಹೇಳ್ತೀರಾ ಬರೇ ಹಿಂದೂ ಮುಸ್ಲಿಂ ಗಲಾಟೆ ಮಾಡೋದು ಬರೇ ಒಂದು ನರೇಟಿವ್ ಅನ್ನ ಸೆಟ್ ಮಾಡೋದು ಜನರು ದಿಕ್ ತಪ್ಪಿಸೋದು ಯಾರು ನೆಮ್ಮದಿಂದ ಇರ್ತಾರೆ ಅಂಥವ್ರಿಗೆ ನೀವು ಏನು ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಾ ಇರ್ತೀರಾ ಪಾಪದ ಹಿಂದೂ ಕಾರ್ಯಕರ್ತರಿಗೆ ನೀವು ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಉದ್ರೇಕದ ಭಾಷಣಗಳನ್ನ ಕೊಟ್ಬಿಟ್ಟು ನೀವೆಲ್ಲಾ ಸೇಫ್ ಆಗಿರ್ತೀರಾ ಯಾರು ಸಾಯೋದಿಲ್ಲ ಆ ಪಾಪದವರು ಸಾಯೋ ತರದಲ್ಲಿ ನೀವು ಮಾಡ್ತೀರಲ್ಲ ನೀವು ಪಾಕಿಸ್ತಾನದ ಟೆರ್ರಿಸ್ಟ್ ಗಿಂತನೂ ಡೇಂಜರ್ ಹಂಗಾಗಿ ನಿಮ್ಮಂತವ್ರನ್ನ ಮೊದ್ಲು ಜನ ಗುರುತಿಸಬೇಕು ನನ್ನ ವಿಚಾರಕ್ಕೆ ಬಂದಿದ್ದಕ್ಕೆ ಇನ್ ಮೇಲೆ ಪುನೀತ್ ಕೆರೆಹಳ್ಳಿ ಅಂಡ್ ನಿನ್ನ ಹಿಂದ್ಗಡೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಹೇಗೆ ಹೇಗೆ ಯಾವ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡ್ತೀನಿ ಅಂತಂದ್ರೆ ಇದೊಂದು ನಿಮಗೆ ಹಳೇ ಚಾಳಿ ಆಗೋಗಿದೆ ಯಾರಾದ್ರೂ ಇವರ ನರೇಶನನ್ನ ಒಪ್ಪದ್ದೆ ಸತ್ಯ ವಿಚಾರಗಳನ್ನ ಜನರ ಹತ್ರ ರೀಚ್ ಮಾಡಿಸಿದ್ದಾರೆ ಅಂದ ತಕ್ಷಣ ಅವ್ರನ್ನ ಲೆಫ್ಟಿಸ್ಟ್ ಅಂದ್ಬಿಡ್ಬೋದು ಅಥವಾ ಅವ್ರನ್ನ ಯಾವುದೋ ಒಂದು ಗೌರಿ ಗ್ಯಾಂಗ್ ಅನ್ನೋದು ಅಥವಾ ಅವ್ರನ್ನ ಪ್ರಗತಿಪರರು ಅನ್ನೋದು ನೋ ಐ ಆಮ್ ಅ ರೈಟ್ ಪರ್ಸನ್ ಇನ್ ರೈಟ್ ಸೆನ್ಸ್ ಅಂದ್ರೆ ಏನು ನಾನು ಸತ್ಯದ ಪರ ನಿಮ್ಮ ರಾಜಕೀಯ ಪ್ರೇರಿತ ನಿಮ್ ನಿಮ್ ಭಿಕ್ಷೆ ಹಾಕೋ ಇದಕ್ಕೆ ನಾನು ಮಾಡಲ್ಲ ನನಗೆ ಯಾವುದೇ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರದ ಪೇಮೆಂಟು ಬೇಕಾಗಿಲ್ಲ ಬಂದೂ ಇಲ್ಲ ಯಾರು ಕೊಟ್ಟೂ ಇಲ್ಲ ನಾನು ನನ್ನ ಸ್ವಂತ ದುಡ್ಡಿನಲ್ಲಿ ನಾನು ಕಷ್ಟಪಟ್ಟು ಬೆಳೆಯುವಂತಹ ತಾಕತ್ತಿರುವಂತಹ ಹೆಣ್ಣು ಮಗಳು ನಿಜವಾದ ಹೆಣ್ಣು ಮಗಳು ನಾನು ಅದನ್ನ ಬಿಟ್ಟು ನರೇಟಿವ್ ಸೆಟ್ ಮಾಡ್ತೀರಾ ಅಂತಂದ್ರೆ ಈ ದೇಶದಲ್ಲಿ ಕಾನೂನಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ತೇಜೋವಧೆ ಮಾಡಕ್ ಹೋದ್ರು ಅಂತಂದ್ರೆ ಅದು ಒಬ್ಬ ಹೆಣ್ಣು ಮಗಳದ್ದು ಏನ್ ಆಗುತ್ತೆ ನಿಮ್ಮ ಪರಿಸ್ಥಿತಿ ಅನ್ನೋದನ್ನ ನಾನ್ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡುವಾಗ ದಯವಿಟ್ಟು ಸುಳ್ಳು ಹೇಳ್ಬಿಡಿ ನೀವು ಟ್ವಿಟರ್ ನಲ್ಲಿ ಇದೊಂದೆಲ್ಲ ನೋಡ್ಕೊಂಡ್ಬಿಟ್ಟು ಬಿಟ್ಟು ಆಮೇಲೆ ನನ್ನನ್ನ ಫಾಲೋ ಮಾಡಿದೀರಾ ಆ ಫಾಲೋ ಮಾಡಿರೋದನ್ನ ನಾನು ನಿಮ್ನ ಬ್ಲಾಗ್ ಮಾಡಿದ್ದೀನಿ ಈ ವಿಚಾರವನ್ನ ನೀವು ಯಾಕೆ ಯಾರಿಗೂ ಹೇಳಿಲ್ಲ ನಿಮ್ಮಂತವರನ್ನ ನಾನು ಮುಖ ನೋಡೋಕ್ಕೂ ಇಷ್ಟಪಡೋದಿಲ್ಲ ಹಾಗೆ ಸೌಜನ್ಯ ಕೇಸ್ನಲ್ಲಿ ನೀವು ಆಡಿರೋ ಪ್ರತಿ ಮಾತು ಇಲ್ಲಿ ವಿಚಾರ ಏನು ಟಾಪಿಕ್ ಏನು ಒಂದು ಹೆಣ್ಣು ಮಗಳನ್ನ ಆ ರೀತಿ ಕೊಂದಿದ್ದಾರೆ ಅವಳಿಗೆ ಒಂದು ನ್ಯಾಯ ಕೊಡಿಸೋಣ ಆ ಬ್ರೂಟಾಲಿಟಿ ಯಾರು ಮಾಡಿದಾರೋ ಅವರ ವಿರುದ್ಧವಾಗಿ ಒಂದು ರೀಇನ್ವೆಸ್ಟಿಗೇಷನ್ ಆಗ್ಲಿ ಯಾವುದೇ ಮತ ಯಾವುದೇ ಧರ್ಮ ಯಾರನ್ನು ತರೋದು ಬೇಡ ಇಲ್ಲಿ ಅದನ್ನ ಬಿಟ್ಟು ಏನೇನ್ ಡ್ರಾಮಾ ಮಾಡಿದೀರ ಎಲ್ಲದಕ್ಕೂ ಕರ್ಮ ಅನ್ನೋದು ಇರತ್ತೆ ಆ ಕರ್ಮ ಒಬ್ಬ ವ್ಯಕ್ತಿಯ ಮೂಲಕನೇ ಬರ್ಬೇಕಲ್ವಾ ನಿಮ್ಮ ಪಾಲಿಗೆ ಇನ್ಮೇಲೆ ನಾನೇ ಕರ್ಮ ನಾನೇ ಶನಿ ನಾನೇ ಶಿವ ನಾನೇ ಶಕ್ತಿ ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್ राजेश्वरी एजुकेशन फाउंडेशन राजेश्वरी नेशनल स्कूल पीयू कॉलेज पटेल मुद्दा शेट्टी कैंपस राधा फार्म्स, सानूर विलेज कारकड़ा तालूक फॉर रजिस्ट्रेशन कॉन्टैक्ट एट जीरो नाइन ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ Nine six zero six zero three seven four five zero, or nine three five three double two four double one six.